ಓಂ ಶ್ರೀ ಮಂಜುನಾಥಾಯ ನಮಃ. ಸ್ಥಳ ಸಾನ್ನಿಧ್ಯದ ಎಲ್ಲ ದೈವದೇವರುಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಾ, ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂತಹ ಶ್ರೀ ಕ್ಷೇತ್ರ ಗುರುದೇವ ದತ್ತ ಸಂಸ್ಥಾನದ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ಮಾರ್ಗದರ್ಶಕರೂ ಆಗಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರೀಧಾಮ ಮಾಣಿಲದ ಸ್ವಾಮೀಜಿಯವರಿಗೂ ವಂದಿಸ್ತಾ, ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರಿಗೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಮಾನ್ಯರೇ, ಇಲ್ಲಿ ನೆರೆದಿರುವ ಎಲ್ಲ ಭಜಕ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಬದಲಾವಣೆಗೆ ಒಮ್ಮೆ ಒಂದು ಘೋಷಣೆ ಹಾಕುವ ಅಂತ ಹೇಳುವಂತಹ ಭಾವನೆ ಬಂದಿದೆ. ತುಂಬ ಹೊತ್ತಿನಿಂದ ಕೂತಿದ್ದೀರಿ. ಮಂಜುನಾಥ ಸ್ವಾಮಿಗೆ ಒಮ್ಮೆ ಜಯಕಾರ ಹಾಕುವುದರ ಮೂಲಕ ನನ್ನ ಮಾತನ್ನು ಪ್ರಾರಂಭಿಸ್ತೇನೆ ಅಂತ ಹೇಳುವಂತಹ ಅನುಮತಿಯನ್ನು ಕೋರ್ತಾ, ಒಮ್ಮೆ ಮುಷ್ಟಿ ಅಂತೇಳಿ ಹೇಳುವಂಥದ್ದು ಯಾವತ್ತಿದ್ದರೂ ನಮ್ಮ ವಿಶ್ವಾಸ, ಭಕ್ತಿ ಮತ್ತು ಒಗ್ಗಟ್ಟಿನ ಸಂಕೇತ. ಅದನ್ನು ಆಕಾಶದ ಕಡೆಗೆ ಎರಡೂ ಕೈಗಳನ್ನು ಚಿಮ್ಮಿ ಮಂಜುನಾಥ ಸ್ವಾಮಿಗೆ ಒಮ್ಮೆ ಜಯಕಾರ ಹಾಕೋಣ, ಭಾರತ ಮಾತೆಗೆ ಒಮ್ಮೆ ಜಯಕಾರ ಹಾಕೋಣ. ಬೋಲೋ ಶ್ರೀ ಮಂಜುನಾಥ ಸ್ವಾಮಿ ಕಿ, ಬೋಲೋ ಶ್ರೀ ಮಂಜುನಾಥ ಸ್ವಾಮಿ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇದರಲ್ಲಿ ಒಂದು ಸಣ್ಣ ಸ್ವಾರ್ಥ ಇದೆ. ಈ ಘೋಷಣೆ ಹಾಕಿದ ಮೇಲೆ ಒಂದೆರಡು ಹೊತ್ತು ನನ್ನ ಮಾತು ಕೇಳ್ತೀರಿ ಅಂತ ಹೇಳುವಂತಹ ಒಂದು ಸಣ್ಣ ಸ್ವಾರ್ಥ. ನಾನು ಹೀಗೆ ನಿಮ್ಮ ಮುಂದೆ ಒಂದು ಪ್ರಶ್ನೆ ಇಡ್ತಾ ಇದ್ದೇನೆ.
ಬಂದಂತಹ ಇರಬಹುದು. ಈ ಕ್ಷೇತ್ರದಲ್ಲಿ ನಡೆದಿರುವಂತಹ ಆ ದೇವರ ಆರಾಧನೆ ಎಷ್ಟು ದೊಡ್ಡದಿರಬಹುದು. ಎಂತೆಂತಹ ಭಾವನೆಗಳನ್ನು ಹಿಡ್ಕೊಂಡು ಬಂದು ಆ ದೇವರಲ್ಲಿ ದೇವರೇ ಕಾಪಾಡು ಅಂತ ಹೇಳುವಂತಹ ಭಕ್ತಿಯ ಭಾವದೊಂದಿಗೆ ಬಂದು ಆ ದೇವರಲ್ಲಿ ಸಮರ್ಪಣಾ ಭಾವದಿಂದ ಭಕ್ತಿಯಿಂದ ಆರಾಧನೆ ಮಾಡಿದಂತಹ ಒಂದು ಕ್ಷೇತ್ರದಲ್ಲಿ ನಾವು ಕೂತಿದ್ದೇವೆ. ಭೌತಶಾಸ್ತ್ರದಲ್ಲಿ ಫಿಸಿಕ್ಸ್ನಲ್ಲಿ ಒಂದು ಸೂತ್ರ ಇದೆ, E is equal to M C square ಅಂತ ಹೇಳಿ. ಎನರ್ಜಿ ಅಥವಾ ಶಕ್ತಿಯ ಬಗ್ಗೆ ಈ ಮಾತನ್ನು ಹೇಳ್ತಾರೆ. ಇಲ್ಲಿ ಭಜನೆಯ ಕಾರಣಕ್ಕೆ, ಆ ದೇವರಿಗೆ ಮಾಡಿದ ಆರಾಧನೆಯ ಕಾರಣಕ್ಕೆ ಎಂತಹ ಒಂದು ಶಕ್ತಿ ತುಂಬಿರಬಹುದು ಅಂತ ಹೇಳುವಂಥದ್ದನ್ನು ನಾವು ಗ್ರಹಿಸಿಕೊಳ್ಳಬೇಕು. ಇವತ್ತಿಲ್ಲಿ ಈ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳಿ ಆದರೆ, ನಾನು ಕಳೆದ ಇಪ್ಪತ್ತೆರಡು ವರ್ಷಗಳಿಂದಲೂ ಇಪ್ಪತ್ತೇಳು ವರ್ಷಗಳಿಂದಲೂ ಈ ಭಜನಾ ಕಮ್ಮಟಕ್ಕೆ ಬಂದಿದ್ದೇನೆ. ನಾನೊಬ್ಬ ಭಜಕನಾಗಿ ಬಂದಿದ್ದೇನೆ, ಶಾಸಕನಾಗುವ ಮೊದಲು ಬಂದಿದ್ದೇನೆ, ಶಾಸಕತ್ವ ಹೋದ ಮೇಲೂ ಬರ್ತೇನೆ. ಯಾಕೆಂತ ಹೇಳಿದರೆ ಶಾಶ್ವತ ಯಾವುದು ಅಂತ ಹೇಳಿ ಕೇಳಿದರೆ ಆ ಭಗವಂತನ ಆರಾಧನೆ, ಆ ಭಗವಂತನ ಭಕ್ತಿ. ನಾನು ಈ ಕ್ಷೇತ್ರದ ಪರಮಪೂಜ್ಯ ಮಂಜಯ್ಯ ಹೆಗ್ಡೆಯವರು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸುವಿಯಲ್ಲಿ ಉಜಿರೆಯಲ್ಲಿ ರಾಮ ಮಂದಿರ ನಾವು ಮಾಡ್ತೇವೆ ಅಂತೇಳಿ ಹೇಳಿದಾಗ ಆ ಪೂಜ್ಯರು ನಮಗೆ ಬಿಡಿಸಿಕೊಟ್ಟಂತಹ ಸ್ವತಃ ಸ್ವತಃ ಗಿಡಮೂಲಿಕೆಗಳ ಪೇಂಟಿನಲ್ಲಿ ಬಿಡಿಸಿಕೊಟ್ಟಂತಹ ಶ್ರೀರಾಮದೇವರ ಪರಿವಾರ ಸಮೇತ ಇರುವ ಚಿತ್ರವನ್ನು ಕಳೆದ ಎಂಬತ್ತೆಂಟು ವರ್ಷಗಳಿಂದ ನಮ್ಮ ಹಿರಿಯರು ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ, ಭಜನೆ ಮಾಡಿಕೊಂಡು ಬಂದಿದ್ದಾರೆ. ಹಲವಾರು ಬಾರಿ ಪೂಜ್ಯ ಧರ್ಮಾಧಿಕಾರಿಗಳು ಅಲ್ಲಿಗೆ ಬಂದು ನಮಗೆ ಆಶೀರ್ವಚನ ಮಾಡಿದ್ದಾರೆ. ಕಳೆದ ಎಂಬತ್ತೆಂಟು ವರ್ಷಗಳಲ್ಲಿ ಆ ಭಜನಾ ಮಂದಿರದಲ್ಲಿ ಭಜನೆ ಆಗಿದೆ. ಇವತ್ತಿಲ್ಲಿ ಶಂಕರ್ ಶಾನ್ಭೋಗ್ರಿದ್ದಾರೆ. ಅದೇ ರೀತಿ ಇನ್ನೊಬ್ಬ ಹೆಸರು ಪುತ್ತೂರು ನರಸಿಂಹನಾಯಕರು. ಇವತ್ತು ಸಂಜೆ ಅಲ್ಲಿಗೆ ಶಂಕರ್ ಶಾನ್ಭೋಗರು ಬಂದು ಭಜನೆಯನ್ನು ಮಾಡಲಿಕ್ಕಿದ್ದಾರೆ. ಮೊನ್ನೆ ಪುತ್ತೂರು ನರಸಿಂಹನಾಯಕರು ಬಂದಿದ್ದರು.
ಅವರ ಅನುಭವವನ್ನು ನಾವು ಪ್ರಶ್ನೆ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂತ ಹೇಳಿದರೆ ಅದು ಅವರ ಅನುಭವ. ನಮ್ಮ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು, ಹೇಗೆ ಪೂಜ್ಯ ಕಾವಂದರು ತಮ್ಮ ಹದಿಹರೆಯದಲ್ಲಿಯೇ ಈ ಕ್ಷೇತ್ರದ ಧರ್ಮಾಧಿಕಾರಿ ಪೀಠವನ್ನು ಏರಿ ಕಳೆದ ಆರು ದಶಕಗಳಿಂದ ಆ ಮಂಜುನಾಥನ ಸೇವೆಯನ್ನು ಯಾವ ರೀತಿಯಲ್ಲಿ ಮಾಡಿಕೊಂಡು ಬಂದಿದ್ದಾರೋ, ಎಂತಹ ಅನನ್ಯ ಭಾವದಿಂದ ಅವರು ಆ ಸೇವೆಯ ಜೊತೆಗೆ ಸಮಾಜಕ್ಕೆ ಅವರದೇ ಆದಂತಹ ರೀತಿಯಲ್ಲಿ ಒಂದು ಮಾದರಿ ಕ್ಷೇತ್ರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಪರಿವರ್ತನೆ ಮಾಡಿದ್ದಾರೋ, ಅದೇ ರೀತಿ ನಮ್ಮ ಸ್ವಾಮೀಜಿಯವರು ಕಾಶಿ ಮಠದ ಶ್ರೀ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು, ಅವರು ಅವರ ಜೀವಮಾನದಲ್ಲಿ ಆರು ದಶಕಗಳ ಕಾಲ ಅವರು ನಂಬಿದಂತಹ ದೇವರನ್ನು ಪೂಜೆ ಮಾಡಿದವರು ಒಂದು ಮಾತನ್ನು ಹೇಳಿದರು. ನಾವು ನಮ್ಮ ಭಜನಾ ಮಂದಿರದಲ್ಲಿ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತ ಹೇಳುವಂತಹ ಭಾವನೆಯನ್ನು ಕೊಂಡು ಹೋದಾಗ ಸ್ವಾಮೀಜಿಯವರು ಹೇಳಿದರು, ಆ ಶ್ರೀರಾಮನ ಚಿತ್ರದಲ್ಲಿ ದೈವಿಕತೆ ಇದೆ, ನೀವು ಅದನ್ನು ಬದಲಾವಣೆ ಮಾಡಬೇಡಿ, ಅದನ್ನೇ ಪೂಜೆ ಮಾಡಿ ಅಂತೇಳಿ ಹೇಳುವಂತಹ ಎಂಬತ್ತೆಂಟು ವರ್ಷಗಳಿಂದ ಪೂಜಿಸಲ್ಪಟ್ಟಂತಹ ಒಂದು ಭಾವಚಿತ್ರಕ್ಕೆ ಆ ರೀತಿಯ ದೈವಿಕ ಶಕ್ತಿ ಬರ್ತದೆ ಅಂತ ಹೇಳಿ. ಆದರೆ ಈ ಕ್ಷೇತ್ರ ಎಂಟುನೂರು ವರ್ಷಗಳಿಂದ ಕೋಟ್ಯಾಂತರ ಭಕ್ತರಿಂದ ಭಜಿಸಲ್ಪಟ್ಟಂತಹ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಎಂತಹ ಶಕ್ತಿ ಇದೆ, ನಾವೆಲ್ಲ ಲಕ್ಷೋಪಲಕ್ಷವಾಗಿ ಇಲ್ಲಿ ಬರ್ತೇವೆ ಅಂತ ಹೇಳಿ. ಆದರೆ ಅಲ್ಲಿ ಪುತ್ತೂರು ನರಸಿಂಹನಾಯಕರ ಮಾತನ್ನ ಯಾಕೆ ನಾನು ಉಚ್ಚಾರ ಮಾಡಿದೆ ಅಂತ ಹೇಳಿದರೆ, ಅವರು ಮೊನ್ನೆ ಬಂದವರು ಹೇಳಿದರು, ಇಲ್ಲಿ ಏನೋ ಒಂದು ತರಂಗ ಇದೆ, ಒಂದು ರೀತಿಯ ಭಕ್ತಿಯ ವಾತಾವರಣ ಇದೆ. ಮೂರು ಗಂಟೆಗಳ ಕಾಲ ಅವರು ಸತತವಾಗಿ ಭಜನೆ ಮಾಡಿದ್ರು ಅಲ್ಲಿ. ನನ್ನ ಈ ವಯಸ್ಸಿನಲ್ಲಿ ನಾನು ಮೂರು ಗಂಟೆ ಸತತವಾಗಿ ಭಜನೆ ಮಾಡಬೇಕು ಅಂತ ಹೇಳಿ ಆದರೆ ಇಲ್ಲಿ ಒಂದು ಶಕ್ತಿ ನಿರ್ಮಾಣ ಆಗಿದೆ ಅಂತ ಹೇಳಿ. ನಾನು ನನ್ನ ಮಾತಿನ ತಾತ್ಪರ್ಯ, ಹಾಗಾದರೆ ಎಂಟುನೂರು ವರ್ಷಗಳ ಕಾಲ ಭಕ್ತಾದಿಗಳಿಂದ ಕಳೆದ ಇಪ್ಪತ್ತೊಂದು ಪರಂಪರೆಯಿಂದ ಧರ್ಮಾಧಿಕಾರಿ ಪೀಠದಿಂದ ಕೋಟ್ಯಾಂತರ ಜನರಿಗೆ ಅಭಯವನ್ನ, ಆಶ್ವಾಸನೆಯನ್ನ, ಒಂದು ರೀತಿಯಲ್ಲಿ ನಮ್ಮ ಜೀವನದ ಸಮಸ್ಯೆಯ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಂತಹ ಆ ಭಗವಂತನ ಕ್ಷೇತ್ರದಲ್ಲಿ ಎಂತಹ ಶಕ್ತಿ ಇರಬಹುದು ಅಂತ ಹೇಳುವಂಥದ್ದನ್ನು ಕಲ್ಪನೆ ಮಾಡಿಕೊಂಡ್ರೆ, ಯಾರು ಇಲ್ಲಿ ಭಜನಾರ್ಥಿಗಳಾಗಿ ಈ ಶಿಬಿರಕ್ಕೆ ಬಂದಿದ್ದೀರಿ, ನೀವು ಸುಮ್ಮನೆ ಬರಲಿಲ್ಲ. ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಫಲದಲ್ಲಿ ಇಲ್ಲಿ ಬಂದು ನೀವು ಈ ಭಜನಾ ಕಮ್ಮಟದಲ್ಲಿ ಭಾಗಿಯಾಗ್ತಾ ಇದ್ದೀರಿ. ಸಂಸ್ಕಾರ ಕೊಡುವಂಥದ್ದು ಸಾವಿರಾರು ವರ್ಷಗಳ ಸನಾತನ ಪರಂಪರೆಯಲ್ಲಿ ಭಕ್ತಿಗೆ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಮೇಲೆ ಕೂತಂತಹ ಯತಿವರಣ್ಯರುಗಳು, ಈ ಸಾಧು ಪರಂಪರೆ, ನಾಲ್ಕು ಸಂಗತಿಗಳು ನಮ್ಮನ್ನ ಸಂಸ್ಕಾರಯುತವಾಗಿ ಮಾಡುವಂಥದ್ದಂತೆ. ಮೊದಲನೆಯದು ಕುಟುಂಬ. ನಮ್ಮ ಕುಟುಂಬ ನಮ್ಮ ಕುಟುಂಬವನ್ನು ಹೇಗೆ ನಾವು ಇಟ್ಟುಕೊಳ್ತೇವೆ ಅಂತ ಹೇಳುವುದರ ಮೇಲೆ ಒಂದು ಸಮಾಜದ ನಿರ್ಮಾಣ ಆಗ್ತದೆ. ಪ್ರತಿದಿನ ಭಜನೆ ಮಾಡುವ ಕುಟುಂಬ ಸಹಜವಾಗಿ ಸಂಸ್ಕಾರಯುತವಾಗಿ ಆಗಿಯೇ ಆಗ್ತದೆ. ಹಾಗಾಗಿ ಆ ಮನೆಯಲ್ಲಿ ಭಜನೆ ನಮ್ಮನ್ನು ಒಗ್ಗೂಡಿಸ್ತದೆ. ಇವತ್ತಿನ ದಿನವನ್ನು ನಾವೇನಾದರೂ ಆಲೋಚನೆ ಮಾಡಿದರೆ, ನಾವು ನಮ್ಮ ಮನೆಯ ಸದಸ್ಯರು, ಈ ಸಮಾಜ ಒಳ್ಳೆಯದಾಗಬೇಕು ಅಂತೇಳಿ ಆದರೆ ಯಾವುದು? ಭಾರತ ಕೊಟ್ಟ ದೊಡ್ಡ ಕೊಡುಗೆ ಕುಟುಂಬ. ಆ ಕುಟುಂಬದ ಮೌಲ್ಯಗಳು, ಕುಟುಂಬದ ಪದ್ಧತಿ, ಪೂಜ್ಯರ ಕುಟುಂಬವನ್ನು ನೋಡುವಾಗ ನಮಗೊಂದು ರೀತಿಯಲ್ಲಿ ಆದರ್ಶ ಅದು. ಎಲ್ಲ ಅಣ್ಣ ತಮ್ಮಂದಿರು ಒಟ್ಟಾಗಿ ಒಂದಾಗಿ ಕ್ಷೇತ್ರದ ಸೇವೆಯನ್ನ ಮಾಡುವಂಥದ್ದು ಅದೊಂದು ಆದರ್ಶ, ಅದು ರಾಮನ ಆದರ್ಶ. ಕುಟುಂಬ ಚೆನ್ನಾಗಿದೆ ಅಂತ ಹೇಳಿ ಆದರೆ ಸಮಾಜ ಒಳ್ಳೆಯದಾಗ್ತದೆ. ಹಾಗಾಗಿ ಭಜನಾ ಕಾರ್ಯಕ್ರಮ ಕೇವಲ ಹೊರಗೆ ಕುಣಿತ ಮಾಡುವುದಕ್ಕೆ ಮಾತ್ರವಲ್ಲ, ನಮ್ಮ ಮನೆಯನ್ನ ಒಂದು ಮಾಡುವುದಕ್ಕೂ ಒಂದು ದೊಡ್ಡ ಸಾಧನ. ಈ ದೃಷ್ಟಿಯಲ್ಲಿ ಹಿಂದೆ ಯಾವ ರೀತಿಯಲ್ಲಿ ಭಜನೆಗಳು ಆಗ್ತಾ ಇತ್ತು, ಅದೇ ರೀತಿಯಲ್ಲಿ ಪ್ರತಿ ಮನೆ ಮನೆಯಲ್ಲಿಯೂ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ದಿನವಾದರೂ ಭಜನೆ ಮಾಡುವಂತಹ ಸಂಕಲ್ಪವನ್ನು ಇಲ್ಲಿಂದ ಕೊಂಡು ಹೋದರೆ ನಮ್ಮ ಕುಟುಂಬ ಒಳ್ಳೆಯದಾಗ್ತದೆ. ಎರಡನೇದು ಸಮಾಜ. ಕುಟುಂಬ ಒಳ್ಳೆಯದಾದಾಗ, ನಮ್ಮಲ್ಲಿ ಒಳ್ಳೆಯ ಭಾವನೆಗಳು ಬಂದಾಗ ಸಮಾಜವೂ ಒಳ್ಳೆಯದಾಗ್ತದೆ. ಇಲ್ಲ ಅಂತ ಹೇಳಿ ಆದರೆ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ವಿಕೃತಿಗಳು ಬರ್ತದೆ. ಭಜನೆಯ ಶಕ್ತಿ ಎಲ್ಲಿದೆ ಅಂತ ಹೇಳುವಂಥದ್ದಕ್ಕೆ, ಸಮಾಜದ ಮೇಲೆ ಯಾವ ರೀತಿಯಲ್ಲಿ ಪರಿಣಾಮಕಾರಿ ಆಗ್ತದೆ ಅಂತ ಹೇಳುವುದಕ್ಕೆ ಸ್ವಾಮೀಜಿಗಳು ಒಂದು ಮಾತು ಹೇಳಿದರು.
ಇವತ್ತು ಡಿ ಜೆಗಳು ಅಥವಾ ಬ್ರೇಕ್ ಡ್ಯಾನ್ಸ್ಗಳು ಪೂಜ್ಯ ಕ್ಷೇತ್ರದಿಂದ, ಈ ಕ್ಷೇತ್ರದಿಂದ ಆದಂತಹ ಭಜನೆಯ ಪರಿಣಾಮ ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಇವತ್ತು ಶಾರದೋತ್ಸವ, ಗಣೇಶೋತ್ಸವ, ಯಾವುದೇ ಕಾರ್ಯಕ್ರಮಗಳಾದಾಗ ನೂರಾರು ಸಂಖ್ಯೆಯಲ್ಲಿ ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡುವ ಮಕ್ಕಳು ಬಂದು ಆ ಭಜನೆಯ ಕುಣಿತವನ್ನು ಮಾಡುವಾಗ ಬರುವಂತಹ ವಾತಾವರಣ ಅದು ಬೇರೆ ಕಡೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಕ್ಷೇ ಇನ್ನೊಂದು ಯಾವುದು ಅಂತ ಹೇಳಿ ಕೇಳಿದರೆ ವಿದ್ಯಾಸಂಸ್ಥೆಗಳು. ಇದು ಸಂಸ್ಕಾರ ಕೊಡುವ ಕ್ಷೇತ್ರ. ನಮ್ಮ ಕ್ಷೇತ್ರದಿಂದ ಸಾವಿರಾರು ಸಾವಿರಾರು ಮಕ್ಕಳು ಪ್ರತಿ ವರ್ಷ ಧರ್ಮಾಧಿಕಾರಿಗಳ ದೂರದರ್ಶಿತ್ವದ ಕಾರಣಕ್ಕೆ ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಶಿಕ್ಷಣ ಸಂಸ್ಥೆಗಳು ಸಂಸ್ಕಾರಯುತವಾದಂತಹ ಶಿಕ್ಷಣವನ್ನು, ಅದು ನೈತಿಕ ಶಿಕ್ಷಣವನ್ನು ಕೂಡ ಸೇರಿಸಿ ಕೊಡ್ತಾ ಇದೆ. ಮೂರನೇದು, ನಾಲ್ಕನೇದು ಸ್ಥಳ ಯಾವುದು ಅಂತೇಳಿ ಕೇಳಿದರೆ ಅದು ನಮ್ಮ ಧರ್ಮಕ್ಷೇತ್ರಗಳು. ಇವತ್ತು ಧರ್ಮಸ್ಥಳ ಇಡೀ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಒಂದು ದೇವಸ್ಥಾನ ಯಾವ ರೀತಿಯಲ್ಲಿ ಕೆಲಸ ಮಾಡಬಹುದು, ಎಷ್ಟು ವಿಧದಲ್ಲಿ ಮಾಡಬಹುದು, ಯಾವ ರೀತಿಯಲ್ಲಿ ಸಮಾಜವನ್ನು ತಲುಪಬಹುದು ಅಂತ ಹೇಳುವಂತಹ ರೀತಿಯಲ್ಲಿ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ನಾನು ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಭಕ್ತಿಯ ಶಕ್ತಿ ಎಷ್ಟು ಅಂತೇಳಿ ಕೇಳಿದರೆ ನಮಗೆ ಗೊತ್ತಿಲ್ಲ. ಕೆಲವೊಮ್ಮೆ ನಮಗೆ ಪ್ರಶ್ನೆಗಳು ಬರ್ತದೆ, ಅಲ್ಲ ನಾನು ಏನೂ ಮಾಡಲಿಲ್ಲ ಆದರೂ ಯಾಕೆ ಹೀಗೆ ಅಂತ ಹೇಳುವ ಪ್ರಶ್ನೆಗಳು ಬಂದಾಗ ಅದಕ್ಕೆ ಉತ್ತರ ಕೊಡುವ ಶಕ್ತಿ ಇದ್ದರೆ ಅದು ಆ ಭಗವಂತನಿಗೆ ಮಾತ್ರ ಅಂತ ಹೇಳುವಂತಹ ನಂಬಿಕೆ, ಶ್ರದ್ಧೆಯ ಜೊತೆಗೆ ಒಬ್ಬರು ಅಮೇರಿಕಾದ ಅತ್ಯಂತ ದೊಡ್ಡ ಹೃದಯ ತಜ್ಞ, ನಾವು ಎಲ್ಲದಕ್ಕೂ ಚರ್ಚೆ ಮಾಡ್ತೇವೆ, ಸ್ವಾಮೀಜಿಯವರು ಹೇಳಿದ್ರಲ್ಲ, ನಂಬಿಕೆ, ಶ್ರದ್ಧೆ ಮತ್ತು ತರ್ಕಕ್ಕೆ ಒಂದಕ್ಕೊಂದು ಸಂಬಂಧ ಇರುವುದಿಲ್ಲ. ನಂಬಿಕೆ ನಂಬಿಕೆಯೇ, ತರ್ಕ ತರ್ಕವೇ. ಯಾರಲ್ಲಿ ನಂಬಿಕೆ ಇದೆ ಅವರಿಗೆ ಗೊಂದಲ ಖಂಡಿತವಾಗಿಯೂ ಇಲ್ಲ. ಆ ಡಾಕ್ಟ್ರು ಸಾವಿರಾರು ಮಂದಿಗೆ ಹೃದಯದ ಆಪರೇಷನನ್ನು, ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ರಂತೆ. ಅವರಲ್ಲಿ ಇದನ್ನು ಕುಮಾರ್ ವಿಶ್ವಾಸ್ ಅಂತ ಹೇಳಿ ರಾಮನ ಕತೆ ಹೇಳುವಂತಹ ಉತ್ತರ ಭಾರತದ ಅತ್ಯಂತ ಪ್ರಸಿದ್ಧ ಕಥಾಗಾರ ಅವರ ಅನುಭವವನ್ನು ಅಮೇರಿಕಾಕ್ಕೆ ಹೋದಾಗ ಆ ಡಾಕ್ಟ್ರಲ್ಲಿ ಹೋದರೆ ಆ ಡಾಕ್ಟ್ರು ಇದ್ದ ಎಲ್ಲ ದೇವರುಗಳಿಗೆ ಒಂದು ಗಂಟೆಯ ಕಾಲ ಪೂಜೆ ಮಾಡ್ತಾ ಇದ್ರಂತೆ. ಆವಾಗ ಸಹಜವಾಗಿ ಈ ಕುಮಾರ್ ವಿಶ್ವಾಸ್ ಅವರು ಕೇಳಿದ್ರಂತ ಅವರಿಗೆ, ನೀವು ಯಾಕೆ, ನೀವೊಂದು ವಿಜ್ಞಾನವನ್ನು ನಂಬುವಂಥವರು, ನೀವು ಇಷ್ಟು ದೊಡ್ಡ ಹೃದಯ ತಜ್ಞರು, ನೀವು ಯಾಕೆ ದೇವರಿಗೆ ಒಂದು ಗಂಟೆ ಪೂಜೆ ಮಾಡ್ತೀರಿ ಅಂತ ಹೇಳಿ. ಇದು ನನ್ನ ಅನುಭವ ಅಂತೇಳಿ ಹೇಳಿದ್ರಂತೆ ಡಾಕ್ಟ್ರು. ವಿಜ್ಞಾನ ಎಲ್ಲದಕ್ಕೂ ಉತ್ತರ ಅಲ್ಲ. ನನ್ನಲ್ಲಿ ನಾನು ಸಾವಿರಾರು ಜನರನ್ನ ಹೃದಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ. ಇವರಿಗೇನಿಲ್ಲ, ಇವರು ಸುಮ್ಮನೆ ಒಂದು ಸ್ಟಂಟ್ ಹಾಕಿದರೆ ಆಯಿತು, ಇವರಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ, ಇವರು ಗುಣಮುಖರಾಗ್ತಾರೆ ಅಂತ ಹೇಳುವ ವಿಶ್ವಾಸದ ಜೊತೆಗೆ ನಾನು ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿದ್ದೇನೆ. ಆದರೆ ನನಗೆ ಉತ್ತರ ಸಿಗದ ರೀತಿಯಲ್ಲಿ ಏನೂ ತೊಂದರೆ ಇಲ್ಲದ ವ್ಯಕ್ತಿ ವ್ಯಕ್ತಿಯನ್ನು ನನಗೆ ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಹಾಗಂತೇಳಿ ಇವನಿನ್ನು ಬದುಕುವುದೇ ಇಲ್ಲ ಅಂತ ಹೇಳುವ ಸ್ಥಿತಿಯಲ್ಲಿ ಇದ್ದವನನ್ನು ನಾನು ಆಪರೇಷನ್ ಮಾಡಿದ್ದೇನೆ. ಇವ ಇನ್ನು ಬದುಕಲಿಕ್ಕಿಲ್ಲ ಅಂತ ಹೇಳುವಂಥದ್ದಿದ್ದವ ಕೂಡ ಈಗಲೂ ಹತ್ತು ವರ್ಷದ ನಂತರ ನನಗೆ ಫೋನ್ ಮಾಡ್ತಾನೆ, ಡಾಕ್ಟ್ರೇ ನಿಮ್ಮ ಕಾರಣಕ್ಕೆ ನಾನು ಇವತ್ತಿಗೂ ಬದುಕಿ ಉಳಿದಿದ್ದೇನೆ ಅಂತ ಹೇಳ್ತಾರೆ ಅಂತ ಹೇಳಿ. ಆದರೆ ನಮ್ಮ ಸನಾತನ ಪರಂಪರೆಯಲ್ಲಿ ಇರುವಂತಹ ನಂಬಿಕೆ ಇದು. ನಾವೆಲ್ಲ ಎಲ್ಲ ರೀತಿಯ ಒಳ್ಳೆಯ ಕೆಲಸಗಳನ್ನು ಮಾಡಬಹುದು, ಆದರೆ ನಮಗಿಂತ ಮೀರಿದಂತಹ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಸದಾ ನಂಬಿಕೆ ಇಟ್ಟು ಯಾರು ಪೂಜೆ ಮಾಡ್ತಾರೆ, ಯಾರು ಜೀವನದಲ್ಲಿ ಪ್ರತಿ ಕ್ಷಣ ಕ್ಷಣವೂ ತಮ್ಮದಾಗಿಸಿಕೊಳ್ಳುವ ರೀತಿಯಲ್ಲಿ ಪ್ರಯತ್ನ ಮಾಡ್ತಾರೆ, ಅವರಿಗೆ ಜೀವನದಲ್ಲಿ ಎಂತಹ ಕಷ್ಟ ಬರಲಿ ದೇವರೊಬ್ಬನಿದ್ದಾನೆ ಅಂತ ಹೇಳುವಂತಹ ನಂಬಿಕೆ ಇವತ್ತು ಭಾರತದಲ್ಲಿ ನಾವು ನೂರೈವತ್ತು ಕೋಟಿ ಜನರಿದ್ದರೂ ಕೂಡ ಒಂದು ರೀತಿಯ ವಿಶ್ವಾಸದ ಬದುಕನ್ನು ಬದುಕುವುದಕ್ಕೆ ಕಾರಣವಾಗಿದೆ. ಅಂಥದ್ರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮಗೆಲ್ಲ ಒಂದು ಮಾದರಿ ಕ್ಷೇತ್ರವಾಗಿ ನಮ್ಮಲ್ಲಿ ಆ ಭಕ್ತಿಯ ಭಾವವನ್ನು ಹೆಚ್ಚಿಸುವುದರ ಮೂಲಕ ಈ ದೇಶವನ್ನು ಒಂದಾಗಿಡುವಂತಹ ಧರ್ಮಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಆಗುವಂತಹ ಈ ನೂರಾರು ಕಾರ್ಯಕ್ರಮಗಳು ಸಮಾಜವನ್ನು ಗಟ್ಟಿಗೊಳಿಸುವ ದೃಷ್ಟಿಯಲ್ಲಿ, ವಿದ್ಯಾಸಂಸ್ಥೆಯನ್ನು ಗಟ್ಟಿಗೊಳಿಸುವ ದೃಷ್ಟಿಯಲ್ಲಿ, ದೇವಸ್ಥಾನಗಳನ್ನು ಗಳಲ್ಲಿರುವ ನಮ್ಮ ಶ್ರದ್ಧೆ ಭಕ್ತಿಯನ್ನು ಅನಾಚೂನವಾಗಿ ಮುಂದುವರಿಯುವಲ್ಲಿ ಐದು ಸಾವಿರ ವರ್ಷದ ಸನಾತನ ಪರಂಪರೆಗೆ ಬಹಳ ದೊಡ್ಡ ಶಕ್ತಿಯನ್ನು ನೀಡುವಂತಹ ಈ ಕ್ಷೇತ್ರಕ್ಕೆ ಮತ್ತು ನಮ್ಮ ಸಾಧು ಸಂತರುಗಳಿಗೆ ಸದಾ ಭಕ್ತಿಯಿಂದ ಶ್ರದ್ಧೆಯಿಂದ ಅವರ ಮೇಲೆ ನಂಬಿಕೆ ಇಟ್ಟು ನಾವು ಜೀವನದಲ್ಲಿ ಮುಂದೆ ಸಾಗೋಣ. ಈ ದೇಶವನ್ನು ನಮ್ಮ ಗತವೈಭವದ ವಿಶ್ವಗುರುವಿನ ಸ್ಥಾನಕ್ಕೆ ಭಾರತವನ್ನು ಕೊಂಡೋಗುವಂತಹ ಆಧ್ಯಾತ್ಮಿಕ ಶಕ್ತಿ ಈ ದೇಶದಲ್ಲಿದೆ ಅಂತ ಹೇಳುವ ಭಾವದೊಂದಿಗೆ ಮುಂದುವರಿಯೋಣ ಅಂತೇಳಿ ಹೇಳ್ತಾ, ಈ ಭಕ್ತಿ ಭಾವದ ಸಾಗರದಲ್ಲಿ ನಾವೆಲ್ಲ ಮುಳುಗೇಳೋಣ ಅಂತ ಹೇಳುವ ಪ್ರಾರ್ಥನೆಯ ಜೊತೆಗೆ ಇವತ್ತು ಇಬ್ಬರು ಅತಿಥಿಗಳು ಬರಲಿಲ್ಲ, ಹಾಗಾಗಿ ಅವರ ಸಮಯವನ್ನು ನಾನು ತಗೊಂಡಿದ್ದೇನೆ ಅಂತ ಹೇಳುವ ಮಾತನ್ನು ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.